ನಮಸ್ತೆ, ನಾನಿವತ್ತು 10 ನಿಮಿಷದಲ್ಲಿ ಒಂದು ಮಿಕ್ಸ್ಚರ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಾನು ಡಿ ಮಾರ್ಟಲ್ಲಿ ಒಂದು ಕಾರ್ನ್ ಫ್ಲೇಕ್ಸ್ನ ತೊಗೊಬಂದಿದ್ದೆ, ನಟರಾಜ ಬ್ರ್ಯಾಂಡ್ದು. ಇದಕ್ಕೆ 400 ಗ್ರಾಮ್ಗೆ 45 ರುಪೀಸ್ ಅಷ್ಟೇ ಇದ್ದಿದ್ದು. ಸೊ ತುಂಬ ಕಡಿಮೆ ಅಮೌಂಟ್ ಇತ್ತು. ಸೊ ಇದನ್ನು ಎಣ್ಣೆಯಲ್ಲಿ ಕರಿಬೋದು ಅಥವಾ ನೀವು ಅವನಲ್ಲಿ ಇಟ್ಟು ಬೇಕಾದ್ರೂ ವಿತೌಟ್ ಆಯಿಲ್ ಮಾಡ್ಕೋಬೋದು. ಬಟ್ ನಾನು ಎಣ್ಣೆಲಿ ಕರೆದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಇದನ್ನ ಒಂದು 5 to 10 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಒಂದು ಕಾಲು ಕೆಜಿ ಅಷ್ಟೇ ಮಾಡ್ಕೊಂಡು, ನಾನೊಂದು ಅರ್ಧ ಕೆಜಿ ಅಷ್ಟು ತೊಗೊಬಂದಿದ್ದೆ, 400 ಗ್ರಾಮ್ ಇತ್ತದು. ಸೊ ನಾನಿಲ್ಲಿ ಅದರಲ್ಲಿ ಸ್ವಲ್ಪ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಇವನ್ನೆಲ್ಲ ಕರಿತಾ ಇದ್ದೀನಿ. ಸೊ ಇದನ್ನು ಹಪ್ಪಳ ನಾವು ಯಾವ ರೀತಿ ಕರಿತೀವೋ ಅಷ್ಟೇ ಬೇಗ ಆಗುತ್ತೆ. ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೆಕ್ಸ್ಗಳನ್ನ ಹಾಕ್ಕೊಂಡು ಕರಿತಾ ಇದ್ದೀನಿ. ಸೊ ಬೇಗ ಆಗುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದಾಗ ಮನೇಲಿ ಯಾವುದೇ ರೀತಿಯ ಮಿಕ್ಸ್ಚರ್ಗಳಿಲ್ಲದೆ ಇದ್ದಾಗ ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಕೂಡ ಇದು ಇಷ್ಟ ಆಗುತ್ತೆ. ನೀವು ಏನಾದ್ರು ಸೈಡ್ಸಿಗೆ ಬೇಕಾದ್ರೆ ಆದಾಗ್ಲೂ ಇದನ್ನು ಮಾಡ್ಕೋಬೋದು. ಹಪ್ಪಳ ಯಾವಾಗಲೂ ಬೋರ್ ಆದಾಗ ಅಥವಾ ನಮ್ಗೆ ಏನಾದರೂ ತಿನ್ನಬೇಕು ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಅಂತ ಅಂದಾಗಲೂ ಕೂಡ ಮಾಡ್ಕೋಬೋದು ಇದನ್ನ. ನಾನು ಮಿಕ್ಸ್ಚರ್ ಮಾಡ್ತಾ ಇರೋದ್ರಿಂದ ಅದಕ್ಕೆ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಹುರ್ಗಡ್ಲೆ ಜಾಸ್ತಿ ಉಪಯೋಗಿಸಿಲ್ಲ. ಸೊ ಕಡಲೆ ಬೀಜ ಅಷ್ಟನ್ನು ನಾನು 400 ಗ್ರಾಮಲ್ಲಿ ಒಂದು ಕಾಲು ಭಾಗದಷ್ಟೇ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪನೇ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಬೆಳ್ಳುಳ್ಳಿ ಬಳಸ್ಕೊಳ್ಳೋಂಗಿದ್ರೆ ಬಳಸ್ಕೋಬೋದು. ಬಟ್ ನಾನು ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ. ಇಲ್ಲಿ ಬಳಸೋ ಹಂಗಿದ್ರೆ ನೀವು ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಇವನ್ನೆಲ್ಲನೂ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಮಸಾಲೆ ಅಂದರೆ ಉಪ್ಪು ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದೀನಿ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಅವಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಲ್ಲದೆ ಕೂಡ ನಾವು ಇದಕ್ಕೆ ಮ್ಯಾಗಿ ಮಸಾಲನೋ ಅಥವಾ ನಾವು ಇಲ್ಲಿ ಪಿಜ್ಜಾದು ಒರಿಗ್ಯಾನೋ ಅಥವಾ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಂಡು ಉಪಯೋಗಿಸ್ಕೋಬೋದು. ಚಿಪ್ಸ್ ಥರನೂ ಬಳಸ್ಕೋಬೋದು ಅಥವಾ ಮಿಕ್ಸ್ಚರ್ ಈ ಥರ ಮಾಡ್ಕೊಂಡು ಕೂಡ ಬಳಸ್ಕೋಬೋದು. ನಾವೇ ಮನೇಲೇ ಮಾಡಿರೋದಿದ್ದು. ಸೊ ಹಾಗಾಗಿ ಕಡಿಮೆ ಖರ್ಚಲ್ಲಿ ನಾವು ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ.